ನಮಸ್ತೆ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಕಣ್ರಿ ಏನು ಗೊತ್ತಾ? ಚಿರೋಟಿ. ಮತ್ತೆ ತಡ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಕಾಲು ಕೆ ಜಿಯಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀವಿ ಸ್ನೇಹಿತರೆ. ಅದಾದಮೇಲೆ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನಾವು ಏನು ಮಾಡಬೇಕು, ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟನ್ನ ಮತ್ತು ರವೆನ. ಅದಾದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ನಾವು ನೋಡ್ಕೋಬೇಕಾಗತ್ತೆ. ಉದ್ದಲು ಈಸಿ ಆಗಬೇಕಲ್ವ, ಮತ್ತು ತೆಳ್ಳಗಾತಂದರೆ ಉದ್ದಕ್ಕೆ ಸರಿಯಾಗಲ್ಲ. ಅದಕ್ಕೋಸ್ಕರ ಈ ಥರ ಕನ್ಸಿಸ್ಟೆನ್ಸಿಲಿ ನಾವು ಕಲಸಿ ಒನ್ ಅವರು ರೆಸ್ಟ್ ಮಾಡೋಕ್ಕಿಡಿ. ಒನ್ ಅವರ್ ಆದಮೇಲೆ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ ಅಂಥೇಳಿ. ಅದಾದಮೇಲೆ ಈಗ ನಾವು ಚಿಕ್ಕ ಚಿಕ್ಕದಾಗಿ ಹಿಟ್ಟಿನ ಉಂಡೆನ ಮಾಡ್ಕೊಳ್ಳೋಣ. ಚಪಾತಿ ಶೇಪಲ್ಲಿ ನಾವು ಇದನ್ನು ಉತ್ಕೋಬೇಕು, ಅಷ್ಟೇ ಆಗಲ ಉತ್ಕೋಬೇಕು. ಅದಕ್ಕೋಸ್ಕರನೇ ಎಷ್ಟು ಬೇಕೋ ಅಷ್ಟು ನಾವು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು. ಒಮ್ಮೆಲೆ ಮಾಡ್ತೇವೆ ಅಂದರೆ ನಾವು ಒಮ್ಮೆಲೆ ಈ ಥರ ಮಾಡ್ಕೊಳ್ಬೇಕು. ಒಂದೊಂದೇ ಮಾಡ್ತೇವೆ ಅಂದರೆ ಹಂಗೂ ಕೂಡ ಮಾಡ್ಬೋದು. ನಾವಿಲ್ಲಿ ಒಮ್ಮೆಲೆ ಮಾಡ್ಕೊಳ್ತೀವಿ, ಯಾಕಂದರೆ ತುಂಬ ಎಲೆನ ಉತ್ಕೋಬೇಕು, ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಳ್ತಾ ಇದ್ದೀವಿ. ಲಟ್ಟಣಿಗೆ ಸಹಾಯದಿಂದ ನಾವಿಲ್ಲಿ ಇದನ್ನು ಉತ್ಕೊಳ್ಳೋಣ ಬನ್ನಿ. ಚಪಾತಿ ಶೇಪಲ್ಲಿ ನಾವು ಎಲೆನ ಉತ್ಕೋಬೇಕು ಸ್ನೇಹಿತರೆ. ಇದು ಈ ಥಿಕ್ನೆಸ್ಸಲ್ಲಿ ನಾವು ಉತ್ಕೋಬೇಕಾಗತ್ತೆ. ಉದ್ದಿದಂತೂ ಆಯಿತು. ಈಗ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ವಿ, ನಾಲ್ಕು ಸ್ಪೂನಷ್ಟು ತುಪ್ಪವನ್ನು ತಗೊಳ್ತಾ ಇದ್ದೀವಿ. ಇದು ಪೇಸ್ಟ್ ಮಾಡೋಕ್ಕೋಸ್ಕರ. ಇದು ಯಾಕೆ ಪೇಸ್ಟ್ ಯೂಸ್ ಮಾಡ್ತೇವೆ ಅಂಥೇಳಿ ಹೇಳ್ತಾನೆ ಬನ್ನಿ. ಈಗೇನು ಊದಿಟ್ಕೊಂಡಿದ್ವಲ್ವ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟಿನ ಈ ಥರ ಎಲೆನ ಅದರ ಮೇಲೆ ನಾವು ಪೇಸ್ಟನ್ನ ಸವರಬೇಕಾಗುತ್ತೆ. ನೀಟಾಗಿ ದಪ್ಪವಾಗಿ ಸವರ್ಬೇಕು. ಅದಾದಮೇಲೆ ಮತ್ತೊಂದು ಎಲೆ ಏನು ಉತ್ಕೊಂಡದವಲ್ಲ ಅದನ್ನು ಹಾಕಿ ಮೇಲ್ಭಾಗಕ್ಕೆ ಸವರ್ಬೇಕು. ಇದೇ ಥರನೇ ನಾವು ಒಂದ್ರ ಮೇಲೊಂದು ಎಲೆನ ಹಾಕ್ತಾ ಹೋಗ್ಬೇಕು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಚಿರೋಟಿ ಲೇಯರ್ ಬೈ ಲೇಯರ್ ಬರುತ್ತೆ, ತಿನ್ನೋಕ್ಕೂ ಕೂಡ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಮತ್ತೆ ನಾವು ಅದೇ ಥರನೇ ರಿಪೀಟ್ ಮಾಡ್ತಾ ಇದ್ದೀವಿ. ನಾವೇನಿಲ್ಲ ಅಂದ್ರೂ ಒಂದು ಏಳರಿಂದ ಎಂಟರಷ್ಟು ಎಲೆನ ಹಾಕ್ಕೊಳ್ತಾ ಇದ್ದೀವಿ. ಅವಾಗ ಲೇಯರ್ ಬೈ ಲೇಯರು ಸಖತ್ತಾಗಿ ಬರುತ್ತೆ ಅಂತೇಳಿ ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ. ಅದಾದಮೇಲೆ ನಾವು ಮತ್ತೊಂದು ಎಲೆ ಇದೇ ಥರನೇ ರಿಪೀಟೆಡಾಗಿ ಮಾಡ್ತಾಯಿದ್ದೀವಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ರೆಸಿಪಿಗಳು ಮೊದಲು ಬಂದು ನಿಮಗೆ ತಲುಪುತ್ತವೆ. ಅದಾದಮೇಲೆ ನಾವೆಲ್ಲ ಸವರಿದ್ದಾಯಿತು. ಈಗ ಈ ಥರ ನಾವು ಫೋಲ್ಡ್ ಮಾಡಬೇಕು. ಎಲ್ಲ ಸೈಡಿಂದನೂ ಎಡ್ಜನ್ನ ಈ ಥರ ಪ್ರೆಸ್ ಮಾಡಿ ದುಂಡಕ್ಕೆ ಫೋಲ್ಡ್ ಮಾಡ್ಬೇಕು. ಈ ಥರ ಸ್ವಲ್ಪ ಹೊತ್ತು ಹಿಂಗೆ ನಾದಿ, ಯಾಕಂದರೆ ನೀಟಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಮಧ್ಯಭಾಗಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಂಡ ಮೇಲೆ ಒಂದು ಸೈಡನ್ನು ಎತ್ತಿಟ್ಟು ಮತ್ತೊಂದು ಸೈಡಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಏನು ಹಿಟ್ಟನ್ನು ಉಂಡೆನ ತಯಾರು ಮಾಡ್ಕೋಬೇಕು ಸ್ನೇಹಿತರೆ. ಇದು ಯಾಕೆ ಅಂತ ತೋರಿಸ್ತಾನೆ ಬನ್ನಿ. ಕಟ್ ಮಾಡ್ಕೊಂಡಂತೂ ಆಯಿತು. ಈಗ ಈ ಥರ ಚಿಕ್ಕದಾಗಿ ನಾವು ಉತ್ಕೋಬೇಕು. ಈಗ ತಾನೇ ಹೇಳ್ಕೊಟ್ನಲ್ಲ ಲೇಯರ್ ಬೈ ಲೇಯರ್ ಬರುತ್ತೆ ಅಂತ, ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಬೈ ಲೇಯರ್ ಆಗಿದೆ ಅಂಥೇಳಿ. ಅದೇ ಥರನೇ ಮತ್ತೊಂದು ಉಂಡೆನ ರೌಂಡ್ ಶೇಪಲ್ಲಿ ನಾವು ಉದ್ದಿ ನಾವು ಎತ್ತಿಟ್ಕೋಬೇಕು. ಈ ಥರ ಎಷ್ಟು ಮಾಡ್ತಾವೋ ಅಷ್ಟನ್ನು ಉದ್ದಿಟ್ಕೋಬೇಕು. ಅದಾದಮೇಲೆ ಎಣ್ಣೆ ಕಾದಿದೆ, ಬಿಸಿ ಬಿಸಿ ಎಣ್ಣೆಗೆ ಈ ಥರ ಹಾಕ್ಕೊಳ್ಳೋಣ. ಗೋಲ್ಡನ್ ಫ್ರೈ ಆಗೋವರೆಗೂ ನಾವು ಕರ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಇದನ್ನು ಎತ್ತಿಟ್ಕೊಳ್ಳೋಣ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಯಾಕಂದರೆ ಅದು ನೀಟಾಗಿ ಬೇಯಬೇಕಲ್ಲ ಎಲ್ಲ ಲೇಯರು, ಅದಕ್ಕೋಸ್ಕರ ಅದನ್ನು ಎತ್ತಿಟ್ಕೊಂಡಾಯಿತು. ಈಗ ಚಿರೋಟಿಗೆ ಮೇಲೆ ಹಾಕ್ಕೊಳ್ಳೋಕ್ಕೆ ಬಾದಾಮಿ ಹಾಲನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ತೊಗೊಂಡಿದ್ದೀವಿ. ಕಾಸಿರೋ ಹಾಲನಾಗೆ ನಾವು ಏನಿಲ್ಲ ಅಂದರೂ ಒಂದು ಜಾಮೂನ್ ಬಟ್ಲಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀವಿ. ಅದಾದಮೇಲೆ ಬಾದಾಮಿ ಪುಡಿ, ಬಾದಾಮಿ ಪುಡಿ ಇರುತ್ತಲ್ಲ ಅದು ಒಂದು ಇನ್ನೂರೈವತ್ತು ಗ್ರಾಮ್ನಷ್ಟು ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ನಾವು ಒಂದು ಕುದಿ ಕುಸ್ಬೇಕು. ಚೆನ್ನಾಗಿ ಕುದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಹಾಕ್ಕೊಳ್ಳಿ, ಆವಾಗ ಗಂಟಾಗಲ್ಲ, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಆಯಿತು. ಅದು ಕೂಡ ತಯಾರಾಗೇ ಹೋಯಿತು ಸ್ನೇಹಿತರೆ. ಈಗ ಫ್ರೈ ಮಾಡಿದಂಥ ಚಿರೋಟಿನ ಹಾಕ್ಕೊಂಡು ಅದರ ಮೇಲೆ ಬಿಸಿ ಬಿಸಿ ಬಾದಾಮಿ ಹಾಲನ್ನ ಹಾಕ್ಕೊಳ್ಳೋಣ. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಗೋಡಂಬಿನ ಉದುರಿಸ್ಕೊಂಡ್ರೆ ಬಿಸಿ ಬಿಸಿ ಚಿರೋಟಿ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಈ ರೆಸಿಪಿ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Keep supporting guys. Thank you.